ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರಾ Karnataka today Kannada channel. ಪ್ರಿಯ ವೀಕ್ಷಕರೇ, ಹಾವೇರಿ ಜಿಲ್ಲೆಯ ರಟ್ಟೀಹಳ್ಳಿ ತಾಲೂಕಿನ ಕೋಡಮಗ್ಗಿ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂತಹ ಬಸವನಗೌಡರು ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಹಾಂ, ನಮಸ್ಕಾರ ಸರ್.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನರ ತಿಳಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ಹಾಂ, ನನ್ನ ಹೆಸರು ಬಸವನಗೌಡ ಅಂತಂದರೆ, ನನ್ನ ತಂದೆ ಹೆಸರು ಚನ್ನಬಸವನಗೌಡ ಪಾಟೀಲ್ ಅಂತ ಸರ್ನೇಮು. ನನಗೆ ಈಗ ಒಬ್ಬನೇ ಮಗ ಇರೋದು. ನಮ್ಮ ಕುಟುಂಬ ತೀರ್ಕೊಂಡಿದೆ, ಐದು ವರ್ಷ ತೀರ್ಕೊಂಡು. ಈಗ ನಾವು ಮೊದಲಿಂದ ಅಗ್ರಿಕಲ್ಚರ್ ಮಾಡ್ತಾಯಿದ್ವಿ. ಈಗ ಮಗ ಬಂದ ಮೇಲೆ M S C agri degree ಆಗಿದ್ದ ಮಗ ಬಂದ ನಂತರ ನಾವು ಎಲ್ಲ ಅವನ ಕೈಯಾಗ ಜವಾಬ್ದಾರಿ ಕೊಟ್ಟು ಈಗ ಆರಾಮಾಗ್ಯದ ನೋಡಿ.
ಸರ್, ನಿಮ್ಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ ಯಾವಾಗ?
ಈಗ ತೊಂಬತ್ತು ಒಂದರಿಂದ ತೊಂಬತ್ತೈದರಲ್ಲಿ ಟೈಮ್ನಲ್ಲಿ ನಾವು ರಾಜಕೀಯ ಬರ್ಬೇಕು ಅನ್ನೋ ಒಂದು ವಿಚಾರ ಇತ್ತು ರೀ. ತೊಂಬತ್ತೈದನೇ ಇಸ್ವಿಯಿಂದ ರಾಜಕೀಯ ಬರ್ಬೇಕು ಅನ್ನೋ ವಿಚಾರ ಇತ್ತು.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ?
ಹೌದು, ಮಾಡ್ಕೊಂಬಂದಿದ್ದು. ಅದಕ್ಕಿಂತ ಮುಂಚೆ ನಾವು ನಮ್ಮ ಗ್ರಾಮದಲ್ಲಿ ಹಾಲಿನ ಸೊಸೈಟಿ ಮಾಡಿದ್ವಿ. ಜನರ ಕಡೆಯಿಂದ ಶೇರ್ ಎತ್ತಿ ಶೇರ್ ಬಂಡವಾಳ ಮಾಡಿ ಹಾಲಿನ ಸೊಸೈಟಿ ಇಲ್ಲಿ ಮೊದಲು ಇದ್ದಿಲ್ಲ. ಇದ್ರವರು ಶಿಕಾರಿಪುರದಿಂದ ಬಂದು ಇಲ್ಲಿ ಬರೇ ಐವತ್ತು ಪೈಸೆ ಲೀಟ್ರ್ ಹಾಲು ಇದ್ದ ನಿಂತು ನಿಲ್ಸ್ಕೊಂಡು ತಗೊಂಡು ಹೋಗೋರು. ಆ ಟೈಮಿನಲ್ಲಿ ನಾವು ಧಾರವಾಡ ಕೆ ಎಮ್ ಎಫ್ನಿಂದ ನಮ್ಮ ಫ್ರೆಂಡು ನಾವು ಇಬ್ಬರು ಜೊತೆಯಾಗಿ ಇಲ್ಲಿ ನಮ್ಮೂರಾಗೂ ಒಂದು ಹಾಲಿನ ಸೊಸೈಟಿ ತೆರಿಬೇಕು ಅಂತಂದು ವಿಚಾರದಿಂದ ಶೇರ್ ಕಲೆಕ್ಟ್ ಮಾಡಿ ಇದಕ್ಕೆ ತುಂಬಿ ಶೇರ್ ತುಂಬಿ ಒಕ್ಕೂಟಕ್ಕೆ ನಾವು ಹಾಲಿನ ಸೊಸೈಟಿ ಮಾಡಿ ಅಧ್ಯಕ್ಷರಾಗಿದ್ದೇವೆ ರೀ.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ಮಾರ್ಗದರ್ಶಕರು ನಮ್ಮ ತಂದೆನ ತಂದೆನಂತ ಹೇಳ್ಬೋದು. ನಮ್ಮ ಜೊತೆಗೆ ಒಬ್ಬರು ಫ್ರೆಂಡ್ ಇದ್ರು, ಪಿ ಸಿ ಉಳ್ಳಾಗಡ್ಡಿ ಅಂತ. ಅವ್ರು ಅವತ್ತಿನ ಕಾಲದ ವಿದ್ಯಾವಂತರು. ಅವರು ಬಿ ಎಮ್ ಎಸ್ ಸಿ ಆಗಿದ್ದರು. ಅವರು ನಾವು ಫ್ರೆಂಡ್ ಇಬ್ಬರು ಯಾವಾಗಲೂ ಜೊತೆಯಾಗಿ ಇರ್ತಿದ್ವಿ.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಗ್ರಾಮ ಪಂಚಾಯತಿ ಚುನಾವಣೆಯಾಗ ಅದ್ರ ಹಿಂದೆ ಒಂದ್ಸಲ ನಾವು ಟ್ರೈ ಮಾಡಿದ್ವಿ. ಟ್ರೈ ಮಾಡಿದ್ರೆ ರಾಜಿಯಿಂದ ಬೇರೆ ಲಾಟ್ರಿ ಮಾಡ್ತೇವೆ ಅಂತ ಹೇಳಿ ನಮಗೆ ಮೋಸ ಮಾಡಿ ದೇವಸ್ಥಾನದಾಗ ಲಾಟ್ರಿ ಬೇರೆ ಹೆಸರು ತೆಗೆದಿಟ್ಟಿದ್ರು. ಆ ಒಂದು ಉದ್ದೇಶದಿಂದ ಚುನಾವಣೆಗೆ ನಿಲ್ಲಲೇಬೇಕು, ನಮಗೆ ಅನ್ಯಾಯ ಮಾಡಿದ್ರು, ಮೋಸ ಮಾಡಿದ್ರು ಅಂತ ತಿಳ್ಕೊಂಡು ನಾವು ಚುನಾವಣೆಗೆ ನಿಂತ್ಕೊಂಡಿದ್ವಿ.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಏಜ್ ಆಗೈತ್ರಿ, ಮುಂದೇನು ನಾವು ಸ್ಪರ್ಧೆ ಮಾಡಬೇಕು ಅನ್ನೋ ಇಚ್ಛೆ ಇಲ್ಲ.
ಹ್ಞೂ ಗ್ರಾಮ ಪಂಚಾಯತಿ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನಾವು ಮೊದಲು ಏನು ಪಕ್ಷ ಇದ್ದಿಲ್ರಿ ಪಂಚಾಯತಿ ಇಲೆಕ್ಷನ್ ಟೈಮ್ನಲ್ಲಿ, ಅವಾಗ ಯಾವ ಪಕ್ಷನೂ ಇದ್ದಿಲ್ಲ. ಇತ್ತಿತ್ತಲಾಗ ನಾವು ಬಿ ಜೆ ಪಿ ಪಕ್ಷನ ಇಂದ ಕೆಲಸ ಮಾಡ್ತೇವೆ, ಮೋದಿಯವ್ರಿಗೆ ಹೆಲ್ಪ್ ಆಗಿ.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದ್ದೀರಾ?
ಒಂದು ನಮ್ಮ ಟೈಮ್ದಾಗಲಿ ಅವಾಗ ರಸ್ತೆ ಚರಂಡಿ, ಗಟಾರ, ಆಮೇಲೆ ಕುಡಿಯೋ ನೀರಿನ ಸಮಸ್ಯೆ ಇತ್ತು. ಅವಾಗ ನಮ್ಮ ಎಮ್ ಎಲ್ ಎ ಬನ್ನಿಕೋಡ್ರು ಅಂತ ಇದ್ದರು, ಅವ್ರನ್ನ ಕರ್ಕೊಂಡು ಅವರು ಇದರಿಂದ ಒಂದು ನೀರಿನ ಟ್ಯಾಂಕ್ ಮಾಡಿದ್ವಿ. ಆಮೇಲೆ ಬೋರ್ವೆಲ್ಗಳು ಹಾಕ್ಸಿದ್ವಿ, ಬೋರ್ವೆಲ್ಗಳು ಹಾಕಿಸಿ ನೀರು ಸಪ್ಲೈ ಊರಿಗೆ ಕುಡಿ ನೀರು, ಮನೆಗಳು, ಶೌಚಾಲಯ, ಆನಂತರ ಜನತಾ ಮನೆಗಳು ಅಂತಂದು ಎಮ್ ಎಲ್ ಎ ಕಡೆಯಿಂದ ಸ್ಯಾಂಕ್ಷನ್ ಮಾಡಿಸ್ಕೊಟ್ಟು ಇವನ್ನೆಲ್ಲ ಮಾಡಿಸಿದ್ವಿ.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತಾ?
ಏನು ರುದ್ರಭೂಮಿ ಸಮಸ್ಯೆ ಐತಿ, ಇವತ್ತಿಗೂ ಬಗೆಹರಿದಿಲ್ಲ.
ರುದ್ರಭೂಮಿ ಸಮಸ್ಯೆ
ನಮ್ಮಲ್ಲಿ ಕೊಡಂತ ಜಮೀನಿಲ್ಲ ರುದ್ರಭೂಮಿಗೆ. ಅದಕ್ಕೆ ನಾವು ಎರಡು ಮೂರು ಟೈಮ್ ಅರ್ಜಿ ಹಾಕಿದ್ವಿ ತಾಲೂಕಾ ಆಫೀಸಿಗೆ. ಈಗ ಅವರು ಮೆಲ್ಲೂರು ಹತ್ತಿರ ಒಂದು ಗುಡ್ಡ ಮಳ್ಳಿಯಲ್ಲಿ ಕೊಟ್ಟಿದ್ದಾರೆ, ಸರ್ಕಾರಿ ಜಾಗ ಇಲ್ಲಿ ಇಲ್ಲ. ಅದಕ್ಕೆ ಇವತ್ತಿಗೂ ನಮ್ಮಲ್ಲಿ ಆ ಸಮಸ್ಯೆ ಹಂಗೆ ಉಳ್ದತ್ರ.
ಮತ್ತೆ ನಿಮ್ಮ ಗ್ರಾಮದಲ್ಲಿ ಮತ್ತೆ ಹಾಲಿ ಏನೋ ಸಮಸ್ಯೆ ಇದೆಯಾ ಸರ್? ಹಾಲಿ ಸಮಸ್ಯೆ ಏನಾರ?
ಹ್ಞೂ, ಹಾಲಿ ಸಮಸ್ಯೆ ಇದೆ ರೀ ರುದ್ರಭೂಮಿದು. ಇವತ್ತಿಗೂ ಬೇರೆ ಜಮೀನಾಗ ಹೋಗಿ ಸ್ಮಶಾನ ಇದು ಮಾಡ್ತಾರೆ. ಈ ಥರ ಈಗಂತೂ ಮನೆಗಳು ಬರ್ತಾ ಇಲ್ರಿ. ಈಗಂತೂ ನಾಲ್ಕೈದು ವರ್ಷದಾಗ ರೀ ಎಂಥ ಮನೆಗಳು ಅವು ಏನು ಬರ್ತಾ ಇಲ್ಲ. ಸರ್ಕಾರದಿಂದ ಈಗ ಲೈಟಿಂದ ಒಂದು ನೋಡ್ಕೊಂತಾರ, ಅದನ್ನು ಬಿಟ್ರೆ ಬೇರೆ ಏನು ವ್ಯವಸ್ಥೆನೇ ಇಲ್ರಿ.
ಓಕೆ ಸರ್, ಕೊನೆ ಪ್ರಶ್ನೆ, ಜನ ನಿಮ್ಗೆ ಮತ ಹಾಕಿದ್ರಲ್ಲ, ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಾ?
ಹ್ಞೂ ಅವ್ರಿಗೆ ಏನು ನಮ್ಗೆ ಒಳ್ಳೇದು ಮಾಡ್ತಾರ ಅಂತಂದು ಆ ಓಟ್ ಹಾಕ್ತಾರೆ, ಧನ್ಯವಾದ ಹೇಳ್ತಾರೆ.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮ್ಗೂ ಕೂಡ ಧನ್ಯವಾದಗಳು ಸರ್.
ಹ್ಞೂ.